ರಕ್ಷಿತಾ ಅವರೇ, ಬಿಗ್ ಬಾಸ್ ಅಂದ್ರೆ ಏನು?
ಒಂದು ಲೈಫ್ the challenge.
Friends, ಇಲ್ಲಿ ಕಿಚ್ಚ ಅವರು ರಕ್ಷಿತಾ ಅವ್ರನ್ನ ಬಿಗ್ ಬಾಸ್ ಅಂದರೆ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ರಕ್ಷಿತ್ ಅವ್ರು ನೋಡಿ ಒಂದು ಲೈಫ್ನ ಚಾಲೆಂಜ್ ಅಂತ ಆನ್ಸರ್ ಮಾಡ್ತಾರೆ. ಅವರು ಈ ರೀತಿ ಹೇಳಿದ ತಕ್ಷಣ ಕಿಚ್ಚ ಮತ್ತು ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳೆಲ್ಲ ಬಿದ್ದು ಬಿದ್ದು ನಗ್ತಿದ್ದಾರೆ.
ಬಿಗ್ ಬಾಸ್ ಪ್ರಮೋಟ್ ಮಾಡಿ ಅಂದ್ರೆ ಏನ್ ಮಾಡಿರ್ತಾ ಇದ್ರಿ?
ಫ್ರೆಂಡ್ಸ್, ಇಲ್ಲಿ ಕಿಚ್ಚ ಅವರು ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡಿಬಿಟ್ಟು ಒಂದು ಪ್ರಶ್ನೆ ಕೇಳ್ತಾರೆ ನೋಡ್ರಿ. ಬಿಗ್ ಬಾಸ್ ಏನಾದರೂ ನಿಮ್ಮನ್ನ ಪ್ರಮೋಟ್ ಮಾಡಿ ಅಂದರೆ ಏನು ಮಾಡ್ತಾಯಿದ್ರಿ ಅಂತ ಕಿಚ್ಚ ಅವರು ರಕ್ಷಿತಾ ಅವ್ರನ್ನ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿರ್ತಾರೆ. ಅದಕ್ಕೆ ರಕ್ಷಿತಾ ಅವ್ರು ಏನು ಹೇಳ್ತಾರೆ ನೋಡ್ರಿ.
ಬಿಗ್ ಬಾಸ್ ಪ್ರಮೋಟ್ ಮಾಡಿ ಅಂದ್ರೆ ಏನ್ ಮಾಡಿರ್ತಾ ಇದ್ರಿ?
ಒಂದು ಕಂಟೆಸ್ಟೆಂಟ್ ಅಲ್ಲಿ ಎಂತ ಉಂಟು, ಸೆಕೆಂಡ್ ಕಂಟೆಸ್ಟೆಂಟ್ ಅಲ್ಲಿ ಇರಲ್ಲ. ಹೌದು, ಒಂದು ಜನಲ್ಲಿ ಎಂತ ಉಂಟು ಅವರ ಹತ್ರ ಇಲ್ಲ. ಅವರ
ಫ್ರೆಂಡ್ಸ್, ಇಲ್ಲಿ ಕಿಚ್ಚ ಅವ್ರು ಕೇಳಿದಂತಹ ಪ್ರಶ್ನೆಗೆ ರಕ್ಷಿತ್ ಅವ್ರು ಆನ್ಸರ್ ಮಾಡಿರೋದು ನೋಡಿ ಇಲ್ಲೆಲ್ಲ ಕಂಟೆಸ್ಟೆಂಟ್ಗಳು ಮತ್ತು ಆಡಿಯನ್ಸ್ ಹಾಗೆ ಸುದೀಪ್ ಅವರು ಎಲ್ಲ ಬಿದ್ದು ಬಿದ್ದು ನಕ್ಬಿಟ್ಟಿದ್ದಾರೆ.
ಅವರ ಹತ್ರ ಎಂತ ಉಂಟು ಸ್ವಲ್ಪ ಇಮೋಷನ್ಸ್,
ಮೋಷನ್ಸೋ ಇಮೋಷನ್ಸ್ ಅಮ್ಮ.
ರೀಸನ್ಸ್ ಹೇಳಲಿಕ್ಕೆ ಅದೇ ಇಲ್ಲ. ಸೂಪರ್.
ಸೊ ಫ್ರೆಂಡ್ಸ್, ಇದೇ ರೀತಿ ಬಿಗ್ ಬಾಸ್ನ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಧನ್ಯವಾದಗಳು.